Hello everyone, welcome back to my YouTube channel. So ಇವತ್ತಿನ ವೀಡಿಯೋ ಬಂದು ನಾಮಕರಣದ shopping ವಿಡಿಯೋ. ಸ್ಯಾರಿ ಹಾಕೊಂಡು ಹಾಕೊಂಡು ಬೋರಾಗಿ ಲೆಹೆಂಗಾ ಹಾಕ್ಕೊಳ್ಳೋಣ ಅಂತ ಹೇಳಿ ಯೂಟ್ಯೂಬ್ನಲ್ಲಿ ಒಂದು ಶಾಪ್ ನೋಡಿ ಚಿಕ್ಕಪೇಟೆಗೆ ಹೊರಟಿದ್ವಿ. ಡಿಫ್ರೆಂಟಾಗಿರಲಿ, ಎಲ್ಲ ಇವೆಂಟಿಗೂ ಬರೀ ಸ್ಯಾರಿನೇ ಹಾಕ್ಕೊಂಡಿದ್ದಾಯಿತು, ಲೆಹೆಂಗಾ ಹಾಕ್ಕೊಳ್ಳೋಣ ಅಂತ.
ಇವಳಾಗ್ಬೇಕಿತ್ತು ಯೂಟ್ಯೂಬರ್, ನಾನು ಆಗ್ಬಿಡಿದೆ.
ನೋಡಿ ಪಾಪ.
ಪಾಪ sleeping. Hopefully fingers cross, ಚಿಕ್ಕಪೇಟೆಯಲ್ಲಿ ಒಳ್ಳೆ ಬಟ್ಟೆ ಒಂದೇ ಅಂಗಡಿಯಲ್ಲಿ ಸಿಕ್ಕಿ ಇಬ್ರಿಗೂ ಪಟ್ ಅಂತ ಹೊರಟ್ಬಿಡೋಣ.
ಇದೇ ಆ ಶಾಪ್. ಆ್ಯಂಡ್ ನೀವು ಅಲ್ಲಿ ನೋಡ್ತಿರೋ ಲೆಹೆಂಗಾ, ಬ್ರೈಡಲ್ ಲೆಹೆಂಗಾ 65,000 ಏನೋ ಅದು.
ಬ್ಲೌಸ್ ನೋಡು.
ಸೊ ಎಲ್ಲ ರೇಂಜಿಂದಾನು ಲೆಹೆಂಗಾಸ್ ಇತ್ತು ಇವ್ರ ಹತ್ರ. ವೀಡಿಯೋಸ್ ಎಲ್ಲ ನನ್ನ ತಮ್ಮ ಮಾಡಿದ್ದು, ನನಗೆ ಹೆಲ್ಪ್ ಮಾಡ್ದ ವೀಡಿಯೋಸ್ಗೆ.
ಇದೆ. ಬೇಕಾದ್ರೆ ನೋಡು, ಯಾರಿಗಾರ ಕಳಿಸು ಅದೇ.
ನನ್ನ ತಂಗಿ ಫಸ್ಟ್ ಎಲ್ಲ ಲೆಹೆಂಗಾಸ್ ಟ್ರೈ ಮಾಡ್ತಿದ್ಲು. ಅದಾದಮೇಲೆ ನಾನು ಟ್ರೈ ಮಾಡಿದೆ. ಫಸ್ಟ್ ನಾನು ಟ್ರೆಡಿಷ್ನಲ್ ಲೆಹೆಂಗಾ ನೋಡೋದಕ್ಕೆ ಹೋಗಿದ್ದು, ಹಾಫ್ ಸ್ಯಾರಿ ಥರ. ಬಟ್ ಯಾವುದು ಗ್ರ್ಯಾಂಡಾಗಿರಲಿಲ್ಲ, ಎಲ್ಲ ಸೆಮಿ ಸಿಲ್ಕ್ ಥರ, ಅಷ್ಟು ಗ್ರ್ಯಾಂಡ್ ಇರಲಿಲ್ಲ, ಸಿಂಪಲ್ ಇತ್ತು. ಸೊ ಬೇರೆಯೇ ಲೆಹೆಂಗಾ ತೊಗೊಂಡೆ ನಾನು.
ಇವಳು ನೋಡು, ಅವನ್ನೇ ನೋಡೋದಾಗಿದೆ.
ನೋಡು ಇದು ಚೆನ್ನಾಗಿದೆ, ಬಟ್ ನಮ್ದೇ ಫಂಕ್ಷನ್.
ಅಲ್ಲಿ ಲೆಹೆಂಗಾ ಎಲ್ಲ ತೊಗೊಂಡು ಫುಲ್ ಟಯರ್ಡ್ ಆಗಿ ಡೈರೆಕ್ಟ್ ಆಸರೆ ಅಂತ ಹೋಟೆಲಿಗೆ ಬಂದ್ವಿ ಊಟಕ್ಕೆ. ಕ್ಲಾಪ್ ಕ್ಲಾಪ್ ಮಾಡಮ್ಮ ಮಾಮಂಗೆ, ಕ್ಲಾಪ್ ಕ್ಲಾಪ್ ಮಾಡು, ಕ್ಲಾಪ್ ಕ್ಲಾಪ್ ಮಾಡು. ಅದಾದಮೇಲೆ ಯಾಕೋ ಕನ್ಫ್ಯೂಸ್ ಆಗಿ ಮಮ್ಮಿ ಲೆಹೆಂಗಾ ಬೇಡ, ಪೂಜೆ ಎಲ್ಲ ಇರುತ್ತೆ, ಸ್ಯಾರಿನೇ ಹಾಕು ಅಂದರು. ಸೊ ಮತ್ತು ಆ ಲೆಹೆಂಗಾಗೆ ಪಾಪುಗೂ ಒಳ್ಳೆ ಮ್ಯಾಚಿಂಗ್ ಲೆಹೆಂಗಾ ಸಿಕ್ಕಿತ್ತು. ಅದನ್ನೆಲ್ಲ ಪಕ್ಕಕ್ಕಿಟ್ಟು mathura silks ಅಂತ ರಾಜಾಜಿನಗರ್ನಲ್ಲಿದೆ, ಇಲ್ಲಿ ಬಂದ್ವಿ ಸ್ಯಾರಿ ತೊಗೊಳೋದಕ್ಕೋಸ್ಕರ. ತುಂಬಾ ಚೆನ್ನಾಗಿತ್ತು ಸ್ಯಾರಿ ಕಲೆಕ್ಷನ್ಸ್ ಇಲ್ಲಿ, ಎಲ್ಲರೂ ಟ್ರೈ ಮಾಡಿ. ಆ್ಯಂಡ್ ಯೂಶ್ವಲಿ ಯಾವಾಗಲೂ ನಾವು ಹೋಗೋದು ಸುದರ್ಶನ್ ಸಿಲ್ಕ್ಸ್ಗೆ, ಅಲ್ಲಿ ತುಂಬಾ ಕ್ರೌಡ್ ಇರ್ತಿತ್ತು, ಒಳ್ಳೆ ಕಲೆಕ್ಷನ್ ಇದ್ದರೂ ನೋಡೋದಕ್ಕೆ ಸಿಗ್ತಿರ್ಲಿಲ್ಲ. ಇಲ್ಲಿ ಕಮ್ಮಿ ಜನ ಇದ್ದಿದ್ದರಿಂದ ವೀಕ್ ಡೇ ಹೋಗಿದ್ದಿದ್ದು ನಾವು. ಸೊ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್, ಆರಾಮಾಗಿ ಕುತ್ಕೊಂಡು ನೋಡಿದ್ವಿ, ಪೇಷನ್ಸಿಂದ ತೋರಿಸಿದ್ರು ಸ್ಯಾರೀಸ್ ಎಲ್ಲನೂ. ಸೊ ನನ್ನ ಸ್ಯಾರಿ ತೊಗೊಂಡ್ಮೇಲೆ ಮ್ಯಾಚಿಂಗ್ ರಾಹುಲಿಗೆ ಡ್ರೆಸ್ ತೊಗೊಳೋದಕ್ಕೋಸ್ಕರ ಇದು ಲೋಟಸ್ ಅಂತ ಶಾಪ್ ಮಲ್ಲೇಶ್ವರಂನಲ್ಲಿ ಇರೋದು. ಯಾವುದೇ ಫಂಕ್ಷನ್ ಆದರೂ ಎಲ್ಲ ಎತ್ನಿಕ್ ವೇರ್ ಇಲ್ಲೇ ತೊಗೊಳೋದು ನಮ್ಮ ಮನೆಯಲ್ಲಿ, ರಕ್ಷಿತ್ಗಾಗಲಿ ರಾಹುಲ್ಗಾಗಲಿ ಡ್ಯಾಡಿಗೆ ಎಲ್ಲನೂ. ಸೊ ಇಲ್ಲಿ ಬಂದು ಬಟ್ ಮ್ಯಾಚಿಂಗ್ ನಂದು ರೇರ್ ಸ್ಯಾರಿ ಕಾಂಬಿನೇಷನ್ ತೊಗೊಂಡಿದ್ರಿಂದ ಲೈಟ್ ಪಿಂಕ್ ಆ್ಯಂಡ್ ಏನೋ ಬೇಬಿ ಪಿಂಕ್ ಬೇಬಿ ಬ್ಲೂ, ರಾಹುಲ್ಗೆ ಆ ಕಾಂಬಿನೇಷನ್ ಸಿಗಲಿಲ್ಲ.
ಈ ಟೈಮ್ ಡಿಫ್ರೆಂಟಾಗಿ ಮೋದಿ ಕೋಟ್ ಹಾಕೋಬೇಕು ಅಂತ ನಂಗೆ ಆಸೆ ಇತ್ತು. ಸೊ ಅದೇ ರೀತಿ ಒಂದು ಡ್ರೆಸ್ ಸಿಕ್ತು, ಬಟ್ ಕ್ರೀಮ್ ಕಲರ್ ಸಿಕ್ತು, ತೊಗೊಂಡ್ಬಿಟ್ವಿ. ನೆಕ್ಸ್ಟ್ ಮಂತ್ರಿ ಮಾಲ್ ಶೋ ಆಫ್ ಹೋದ್ವಿ. ಪಾಪುಗೆ ಫುಲ್ ಮಂತ್ರಿ ಮಾಲಲ್ಲಿ ಇರೋ ಶಾಪಲ್ಲೆಲ್ಲ ನೋಡಿದ್ವಿ, ಎಲ್ಲೂ ಪಾಪು ಸೈಜ್ ಡ್ರೆಸ್ ಇರಲಿಲ್ಲ. ಬಟ್ ಇಲ್ಲಿ ಒಂದು ರೇಂಜಿಗೆ ಸಿಕ್ತು ಅವಳ ಸೈಜು. ಸೊ ಆ್ಯಂಡ್ ಸ್ವಲ್ಪ ಮ್ಯಾಚಿಂಗ್ ಆಗೋ ಥರ. ಆ್ಯಂಡ್ ಜೊತೆಗೆ ಸ್ವಲ್ಪ ಡ್ರೆಸ್ಸಸ್ ಚೇಂಜ್ ಮಾಡೋದಕ್ಕೆ ಮಲ್ಟಿಪಲ್ ಡ್ರೆಸ್ಸಸ್ ನಾನು ಆನ್ಲೈನೆಲ್ಲ ಫಸ್ಟ್ ಕ್ರೈನಲ್ಲೇ ಮೋಸ್ಟ್ಲಿ ಆರ್ಡರ್ ಮಾಡಿ ಎಲ್ಲ ಇಟ್ಕೊಂಡಿದ್ದೆ ಎಕ್ಸ್ಟ್ರಾ ಡ್ರೆಸ್. ನಾನು ನಾಮಕರಣದ ವೀಡಿಯೋ ಹಾಕಿದಾಗ ಗೊತ್ತಾಗತ್ತೆ ನಿಮಗೆ ಎಲ್ರದ್ದು ಕಾಸ್ಟ್ಯೂಮ್ ಏನೇನು ಅಂತ. ಆ್ಯಂಡ್ ಹಾಗೆ ನನಗೊಂದು ವೆಜಸ್ ಬೇಕಿತ್ತು, because ಪ್ರೆಗ್ನೆನ್ಸಿಯಿಂದ ಫ್ಲ್ಯಾಟ್ಸ್ ಹಾಕ್ಕೊಂಡಿದ್ದೆ, ಮುಂಚೆದೆಲ್ಲ ತುಂಬಾ ಹೀಲ್ಸ್ ಇತ್ತು. ಸೊ ಈಗ ಮೀಡಿಯಮ್ ಹೀಲ್ಸ್ ಅಂತ ಹೇಳಿ ಈ ವೆಜಸ್ ತೊಗೊಂಡಿದ್ದೆ ಕ್ಯಾಟ್ ವಾಕಲ್ಲಿ. ಸ್ವಲ್ಪ ಎಕ್ಸ್ಪೆನ್ಸಿವ್ ಇತ್ತು, ಬ್ರ್ಯಾಂಡೆಡ್ ಅಲ್ವಾ ಅದಕ್ಕೋಸ್ಕರ. ಬಟ್ ನಾನು ಸ್ಲಿಪ್ಪರ್ಸ್ ಯಾವಾಗಲೂ ಚೆನ್ನಾಗಿರೋದೇ ತೊಗೊಳ್ತೀನಿ, ಅಲ್ಲಿ ಇಲ್ಲಿ ಹೋದಾಗ ಅದು ಕೈ ಕೊಟ್ಟರೆ ಕಷ್ಟ ಆಗುತ್ತೆ. ಮ್ಯಾಚಿಂಗ್ ಇರಲಿ ಅಂತ ಬೇಬಿ ಪಿಂಕ್ ತೊಗೊಂಡೆ. ಆ್ಯಂಡ್ ಹಾಗೆ ಬೇರೆ ಏನೇನು ತೊಗೊಂಡೆ ಅಂತ ಅಪ್ಕಮಿಂಗ್ ವೀಡಿಯೋಸ್ನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. See all in my next video. Bye.